ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಾಕ್ಷಿ ಕತೆಯ 7ನೆಯ ಸಂಚಿಕೆ. ಬಸ್ಸಿಗೋಸ್ಕರ ಬಸ್ ಸ್ಟ್ಯಾಂಡಿನಲ್ಲಿ ಕಾಯುತ್ತಾ ನಿಂತಿದ್ದ ಸಾಕ್ಷಿಯನ್ನು ನೋಡಿ ಕಾರು ನಿಲ್ಲಿಸಿ ಧೈರ್ಯ ಮಾಡಿ ಇಂದು ಅವಳ ಜೊತೆ ಮಾತಾಡಬೇಕು ಎಂದು ಅವಳು ನಿಂತಿದ್ದ ಕಡೆಗೆ ಬಂದನು ಅನುರಾಗ್. ದೂರದಲ್ಲಿಯೇ ಅನುರಾಗ್ ಬರುವುದನ್ನು ನೋಡಿ ಹೆದರಿದ ಸಾಕ್ಷಿ, ಇವರೇಕೆ ಇಲ್ಲಿಗೆ ಬರ್ತಿದ್ದಾರೆ ಎಂದು ಹೇಳಿಕೊಂಡವಳಿಗೆ ಅವನು ತನ್ನೆಡೆಗೆ ಬರುವುದನ್ನು ನೋಡಿ ಭಯ ಆವರಿಸಿತು. ಹಾಗೆ ಸುತ್ತಮುತ್ತ ನೋಡಿದಳು. ಇಲ್ಲಿ ಯಾರೂ ತನ್ನ ಕಚೇರಿಯಲ್ಲಿ ಕೆಲಸ ಮಾಡುವವರು ಯಾರಾದರೂ ಇದ್ದಾರಾ ಎಂದು ಕಣ್ಣಾಡಿಸಿದರೆ ಅಲ್ಲಿ ಅವಳೊಬ್ಬಳನ್ನು ಬಿಟ್ಟರೆ ಅವಳ ಕಚೇರಿಯಲ್ಲಿ ಕೆಲಸ ಮಾಡುವವರು ಯಾರೂ ಇರಲಿಲ್ಲ. ಅವನು ತನ್ನತ್ತಲೇ ಬರುವುದನ್ನು ಕಿರುಗಣ್ಣಿನಲ್ಲಿ ನೋಡಿದವಳ ಭಯ ಹೆಚ್ಚಿತು. ತನ್ನ ಬ್ಯಾಗನ್ನು ಬಿಗಿಯಾಗಿ ಹಿಡಿದು ತಲೆ ತಗ್ಗಿಸಿ ನಿಂತು ಬಿಟ್ಟಳು. ಅವಳ ಬಳಿಗೆ ಬಂದವನು, ಮಿಸ್ ಸಾಕ್ಷಿ, ಬಸ್ ಬಂದಿಲ್ಲವಾ ಎಂದನು. ಅವನ ಮಾತು ಕೇಳಿ ತಲೆ ಎತ್ತಿ ಅವನನ್ನೇ ನೋಡುತ್ತಾ ಇನ್ನೂ ಬಂದಿಲ್ಲ ಎಂದಳು. ನಮ್ಮ ಸ್ಟಾಫ್ ಯಾರೂ ಕಾಣಿಸುತ್ತಿಲ್ಲ, ಬನ್ನಿ ನಾನೇ ಡ್ರಾಪ್ ಮಾಡ್ತೀನಿ ಎಂದನು. ಆ ಮಾತನ್ನು ಕೇಳಿ ಅವಳ ಹೃದಯದ ಬಡಿತ ಹೆಚ್ಚಿತು. ಸಲೀಸಾಗಿ ಅವನ ಜೊತೆ ಹೋಗಲು ಆಗುವುದಿಲ್ಲ, ಹಾಗಂತ ತಕ್ಷಣಕ್ಕೆ ಬರುವುದಿಲ್ಲ ಎಂದು ಹೇಳಲು ಕೂಡ ಆಗುವುದಿಲ್ಲ. ತಾನು ಅವನ ಕೈ ಕೆಳಗೆ ಕೆಲಸ ಮಾಡುವವಳು ಎಂದು ಯೋಚಿಸಿದವಳು, ಪರವಾಗಿಲ್ಲ ಸರ್, ಇನ್ನೇನು ಬಸ್ ಬರಬಹುದು, ನಿಮಗೆ ಯಾಕೆ ತೊಂದರೆ ಎಂದಳು. ತೊಂದರೆ ಏನಿಲ್ಲ, ನಮ್ಮ ಮನೆ ಕೂಡ ನೀವು ಹೋಗುವ ರೋಡ್, ನಾನು ಆ ಕಡೆ ಹೋಗುತ್ತಿರುವುದು ಎಂದವನ ಮಾತು ಕೇಳಿ ಆಶ್ಚರ್ಯವಾಗಿತ್ತು. ತನ್ನ ಮನೆಯ ರೋಡ ಇವರಿಗೆ ಹೇಗೆ ತಿಳಿಯಿತು ಎಂದು ಯೋಚಿಸತೊಡಗುವಾಗಲೇ ಅವಳು ಹೋಗುವಂತಹ ಬಸ್ ಬಂದಿತ್ತು. ದೂರದಲ್ಲಿಯೇ ಅದನ್ನು ನೋಡಿದವಳು, thank you sir, ಆದರೆ ಬಸ್ ಬಂತು, ನಾನು ಅದರಲ್ಲಿ ಹೋಗ್ತೀನಿ ಎಂದವಳು ಅವನ ಜೊತೆ ಹೋಗುವುದನ್ನು ಮೆಲುವಾಗಿ ನಿರಾಕರಿಸಿ ಅಲ್ಲಿಂದ ಹೋಗಿ ಬಸ್ ಹತ್ತಿದಳು. ಬಸ್ ಮರೆಯಾಗುವವರೆಗೂ ಅದನ್ನು ನೋಡುತ್ತಿದ್ದವನು ಇವತ್ತು ಮಾತನಾಡುವ ಚಾನ್ಸ್ ಮಿಸ್ ಆಯಿತು ಎಂದು ಬೇಸರವಾಯಿತನು. ವೈದು, ಯಾಕೆ ಇವತ್ತು ನನ್ನ ಮಗ ಇನ್ನೂ ಮನೆಗೆ ಬಂದಿಲ್ಲ ಎಂದು ಹೇಳುತ್ತಲೇ ಒಳಗೆ ಬಂದಿದ್ದರು. ಮನೆಯ ಮುಂದೆ ಮಗನ ಕಾರು ಇಲ್ಲದೆ ಇರುವುದನ್ನು ನೋಡಿ ಮಗ ಇನ್ನೂ ಮನೆಗೆ ಬಂದಿಲ್ಲ ಎಂದು ತಿಳಿದು ಹೋಗಿತ್ತು ಗುರುರಾಜ್ ಅವರಿಗೆ. ಅನುರಾಗ್ ತಂದೆ ಒಬ್ಬರು ಸರ್ಕಾರಿ ನೌಕರರು, ಅಂಚೆ ಕಚೇರಿಯಲ್ಲಿ ಕೆಲಸ. ಅವರು ಕೂಡ ಸ್ವಲ್ಪ ಬೇಗನೆ ಮನೆಗೆ ಬರುತ್ತಾರೆ. ಕೆಲವೊಮ್ಮೆ ಅವರಿಗಿಂತ ಅನುರಾಗ್ ಬೇಗನೆ ಮನೆಗೆ ಬಂದಿರುತ್ತಾನೆ. ಅವನು ಯಾಕೆ ಬಂದಿಲ್ಲ ಎಂದು ನನ್ನನ್ನು ಕೇಳಿದರೆ ನಾನೇನು ಹೇಳಲಿ? ಅವನು ಬಂದ ಮೇಲೆ ನಿಮ್ಮ ಮಗನನ್ನೇ ಕೇಳಿ ಎಂದರು ವೈದೇಹಿ. ಸರಿ ಬಿಡು, ನನ್ನ ಮಗನನ್ನೇ ಕೇಳ್ತೀನಿ, ಒಂದು ಲೋಟ ಸ್ಟ್ರಾಂಗ್ ಟೀ ಮಾಡಿಕೊಡು ಎಂದು ಹೇಳಿದರೆ ಅವನು ಬರಲಿ, ಒಟ್ಟಿಗೆ ಮಾಡಿಕೊಂಡು ಕುಡಿಯೋಣ. ನಿಮಗೊಂದು ಸಲ, ಅವನಿಗೊಂದು ಸಲ, ನನಗೊಂದು ಸಲ ಮಾಡಲು ನನ್ನಿಂದ ಆಗುವುದಿಲ್ಲ ಎಂದು ಹೇಳುತ್ತಲೇ ಅವರ ಮುಂದೆ ಒಂದು ಲೋಟ ನೀರು ಹಿಡಿದು, ಸದ್ಯಕ್ಕೆ ನೀರು ಕುಡಿದು 10 ನಿಮಿಷ ಸುಧಾರಿಸಿಕೊಳ್ಳಿ, ಇನ್ನೇನು ಅವನು ಬರಬಹುದು ಎಂದರು.
ಮಹಾರಾಣಿಯವರ ಅಪ್ಪಣೆಯಂತೆ ಆಗಲಿ ಎಂದು ನಗುತ್ತಲೇ ಹೇಳಿಕೊಂಡು ಹೆಂಡತಿಯಿಂದ ನೀರು ತೆಗೆದು ಕುಡಿದಿದ್ದರು. ನಾನು ಮಹಾರಾಣಿ. ಎಷ್ಟು ಚೆನ್ನಾಗಿ ಹೇಳ್ತಿದ್ದೀರಾ ನೋಡಿ ಎನ್ನುತ್ತಿದ್ದ ಹಾಗೆ, ಯಾಕೆ ಹಾಗೆ ಹೇಳ್ತೀಯ ವೈದು, ಈ ಮನೆಯ ಮಹಾರಾಣಿ ತಾನೇ ನೀನು ಎಂದು ಮುಗುಳು ನಕ್ಕರು. ಹೌದೌದು, ನಾನು ಮಹಾರಾಣಿ. ಮೇಲ್ಗಡೆ ಮನೆ ನೀರು ಬರ್ತಿಲ್ಲ ಎಂದು 10 ಸಲ ಮೆಟ್ಟಿಲು ಹತ್ತಿ ಇಳಿದಿದ್ದೇನೆ. ಮೊದಲೇ ಮಂಡಿ ನೋವು, ಇವತ್ತು ನನ್ನ ಕಾಲು ಬಿದ್ದು ಹೋಗಿದೆ ಎಂದು ನೋವಿನಲ್ಲಿಯೇ ಹೇಳಿ ಸೋಫಾ ಮೇಲೆ ಕುಳಿತರು. ನೀರು ಬರಲಿಲ್ಲ ಅಂದರೆ ನೀನ್ಯಾಕೆ ಹತ್ತಲು ಹೋದೆ? ನಾನು ಅಥವಾ ಅನು ಬಂದಾಗ ನೋಡ್ತಿದ್ದೋ, ನೀನು ಸುಮ್ಮನಿರಬೇಕಿತ್ತು ಎಂದರು ಹೆಂಡತಿಯ ಮೇಲಿನ ಕಾಳಜಿಯಿಂದ. ಹೇಗೆ ಸುಮ್ಮನಿರಲು ಆಗುತ್ತದೆ? ಆ ಹುಡುಗಿ ನೀರು ಬರುತ್ತಿಲ್ಲ ಎಂದು ಬಂಬಡ ಬಾರಿಸಿಕೊಳ್ಳುತ್ತಿತ್ತು. ಆಮೇಲೆ ಅದೇನು ಚಾರ್ಜ್ ನಾನು ಕೊಡ್ತೀನಿ, ಯಾರನ್ನಾದರೂ ಕರೆಸಿ ನೋಡು ಎಂದು ಹೇಳಿದೆ. ಆಮೇಲೆ ಆ ಹುಡುಗ ಯಾರನ್ನೋ ಕರೆದುಕೊಂಡು ಬಂದು ತೋರಿಸಿದ. ಅದೆಲ್ಲೋ ಕಟ್ಟಿಕೊಂಡಿತ್ತಂತೆ. 500 ರೂಪಾಯಿ ಆಯಿತು, ಕೊಟ್ಟು ಕಳಿಸಿದೆ ಎಂದರು. ಇಷ್ಟು ವರ್ಷ ದುಡಿದ ಹಣವನ್ನು ಪೋಲು ಮಾಡದೆ ಕೂಡಿಟ್ಟು ಅದರ ಜೊತೆಗೆ ಸ್ವಲ್ಪ ಬ್ಯಾಂಕಿನಲ್ಲಿ ಲೋನ್ ತೆಗೆದು ಸ್ವಂತದ್ದು ಎಂದು ಒಂದು ಸೂರು ಮಾಡಿಕೊಂಡಿದ್ದಾರೆ. ಮುಂದಿನ ಜೀವನಕ್ಕೆ ಆಧಾರವಾಗಿರಲಿ ಎನ್ನುವ ಯೋಚನೆಯಿಂದ ಕೆಳಗಡೆ ತಮಗೆಂದು ಸ್ವಲ್ಪ ದೊಡ್ಡದಾಗಿ ಮನೆ ಮಾಡಿಕೊಂಡು ಅದರ ಮೇಲೆ ಒಂದು ರೂಮಿನ ಎರಡು ಮನೆಗಳನ್ನು ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ. ಒಂದೊಂದು ಮನೆಯಲ್ಲಿ 4,000, ಒಟ್ಟು 8,000 ತಿಂಗಳಿಗೆ ಬಾಡಿಗೆ ಬರುತ್ತದೆ. ಬಾಡಿಗೆ, ಗುರುರಾಜ್ ಅವರ ಸಂಬಳ, ಮಗನ ಸಂಬಳ ಬರುವುದರಿಂದ ಯಾವುದೇ ಚಿಂತೆ ಇಲ್ಲದೆ ಲೋನ್ ತೀರಿ ಹೋಗಿದೆ. ಯಾವುದೇ ಸಮಸ್ಯೆ ಇಲ್ಲದೆ ಗಂಡ ಹೆಂಡತಿ ಮಗ ಮೂವರು ನೆಮ್ಮದಿಯಾಗಿ ಜೀವನ ಮಾಡುತ್ತಿದ್ದಾರೆ. ಹೋಗಲಿ ಬಿಡು, ಇನ್ನೊಮ್ಮೆ ಏನಾದರೂ ಕಂಪ್ಲೇಂಟ್ ಬಂದರೆ ನೀನು ಹತ್ತಲು ಹೋಗಬೇಡ, ಅನು ಬಂದು ನೋಡ್ತಾನೆ ಎಂದರು. ಹಿಂದೆ ನಾನು ಬಾಡಿಗೆ ಮನೆಯಲ್ಲಿ ಇದ್ದಾಗ ದಿನವೆಲ್ಲ ನೀರು ಬರಲಿಲ್ಲ ಎಂದರೂ ಕೂಡ ಅಡ್ಜಸ್ಟ್ ಮಾಡಿಕೊಳ್ಳುತ್ತಿದ್ದೆ. ಈಗೆಲ್ಲ ನಮ್ಮ ಹಾಗೆ ಯಾರೂ ಅಡ್ಜಸ್ಟ್ ಮಾಡಿಕೊಳ್ಳುವುದಿಲ್ಲ. ಬಾಡಿಗೆ ಕೊಡುತ್ತೇವೆ ಎಂದು ಎಲ್ಲವೂ ಸರಿಯಾಗಿರಬೇಕು ಅವರಿಗೆ ಎಂದರು ಅಸಮಾಧಾನದಲ್ಲಿ. ಅವರು ಕೂಡ ಎಷ್ಟೋ ವರ್ಷಗಳ ಕಾಲ ಬಾಡಿಗೆ ಮನೆಯಲ್ಲಿಯೇ ಇದ್ದು ಬಂದವರು. ಏನೇ ತೊಂದರೆ ಇದ್ದರೂ ಕೂಡ ಹೊಂದಿಕೊಂಡು ಬಾಳ್ವೆ ಮಾಡಿದವರು ವೈದೇಹಿ. ಹೋಗಲಿ ಬಿಡು ವೈದು, ಎಲ್ಲರೂ ಒಂದೇ ಸಮ ಇರ್ತಾರಾ? ನಾನು ಏನು ಮಾಡಲು ಆಗುವುದಿಲ್ಲ ಎಂದು ಹೆಂಡತಿಯನ್ನು ಸಮಾಧಾನ ಮಾಡಿದರು. ಅಷ್ಟರಲ್ಲಿ ಹೊರಗೆ ಮಗನ ಕಾರಿನ ಸದ್ದು ಕೇಳಿತು. ನನ್ನ ಮಗ ಬಂದ, ಹೋಗಿ ಟೀ ಮಾಡು ಎಂದರು. ಅದ್ಯಾಕಂಗಾಡ್ತೀರಾ, ಒಳಗೆ ಬರಲಿ ಇರಿ ಅವನು ಎಂದು ಕುಳಿತಲ್ಲಿಯೇ ಹೇಳಿದರು. ಅವನು ನಗುತ್ತಲೇ ಒಳಗೆ ಬಂದಿದ್ದನು. ತನ್ನ ಮನದ ಬೇಸರವನ್ನು ಅಷ್ಟು ಸುಲಭವಾಗಿ ತೋರಿಸುವುದಿಲ್ಲ. ಯಾಕೋ ಮಗನೇ ಇವತ್ತು ಲೇಟಾಯಿತು, ನನ್ನ ಸೊಸೆ ಜೊತೆ ಏನಾದರೂ ಮಾತಾಡ್ತಿದ್ದ ಎಂದು ನಕ್ಕರು. ಗಂಡನ ಮಾತಿಗೆ ವೈದೇಹಿ ಅವರ ಕಣ್ಣು ಅಮಟೆಗಾತ್ರವಾದವು. ಏನು, ಆಗಲೇ ಸೊಸೆಯಾ ಎಂದರು ಕೋಪದಲ್ಲಿ. ಹ್ಞೂ ಮತ್ತೆ, ನನ್ನ ಮಗ ಇಷ್ಟಪಟ್ಟಿದ್ದಾನೆ ಎಂದರೆ ಅವಳೇ ನಮ್ಮ ಮನೆಯ ಸೊಸೆ ಎಂದು ನಕ್ಕರು. ಕೂಸು ಹುಟ್ಟುವುದಕ್ಕೂ ಮುಂಚೆ ಕುಲಾವಿ ಹೊಲಿಸಿದ್ರಂತೆ. ಇವನು ಇನ್ನೂ ಕೂಡ ಆ ಹುಡುಗಿಗೆ ಪ್ರೀತಿ ಹೇಳಿಲ್ಲ, ಅಂಥದ್ರಲ್ಲಿ ನೀವು ಆಗಲೇ ಸೊಸೆ ಎಂದು ಹೇಳ್ತಿದ್ದೀರಾ ಎಂದರು ಅಸಮಾಧಾನದಲ್ಲಿ.
ವೈದು, ಯಾಕೆ ಹಾಗೆ ಹೇಳ್ತೀಯ? ನನ್ನ ಮಗ ಇಷ್ಟಪಟ್ಟಿದ್ದಾನೆ ಎಂದ ಮೇಲೆ ಮೂರು ಆರಾಗಲಿ ಆರು ಮೂರಾಗಲಿ ಅವಳೇ ನನ್ನ ಮನೆಯ ಸೊಸೆ ಎಂದು ಗಟ್ಟಿ ನಿರ್ಧಾರದಂತೆ ಹೇಳಿದರು. ತನ್ನ ತಂದೆಯ ಮಾತಿಗೆ ತುಟಿಯರಳಿಸಿದವನು, ಅಪ್ಪ ಅಷ್ಟೊಂದು ಆಸೆ ಪಡಬೇಡಿ, ಆಮೇಲೆ ನಿರಾಸೆಯಾದರೆ ಕಷ್ಟ ಎಂದನು ಬೇಸರದಲ್ಲಿ. ಮಗನ ಈ ರೀತಿಯ ಮಾತನ್ನು ಕೇಳಿ ಗಂಡ ಹೆಂಡತಿ ಇಬ್ಬರಿಗೂ ಆಶ್ಚರ್ಯವಾಯಿತು. ಯಾಕೋ ಹಾಗೆ ಹೇಳ್ತೀಯಾ? ಆ ಹುಡುಗಿಯ ಜೊತೆ ಮಾತನಾಡಿದ ಎಂದು ಈ ಬಾರಿ ಮಗನ ಕಡೆ ತಿರುಗಿ ಸೀರಿಯಸ್ ಆಗಿ ಕೇಳಿದರು ಗುರುರಾಜ್. ತನ್ನ ತಂದೆಯ ಬಳಿ ಬಂದು ಕುಳಿತವನು, ಇವತ್ತು ಅವರು ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ರು, ಏನಾದರೂ ಮಾಡಿ ಹೇಳೇ ಬಿಡೋಣ ಎಂದು ಅಲ್ಲಿಗೆ ಹೋಗಿ ಡ್ರಾಪ್ ಮಾಡ್ತೀನಿ ಬನ್ನಿ ಎಂದೆ. ಅಷ್ಟರಲ್ಲಿ ಬಸ್ ಬಂತು ಎಂದು thanks ಹೇಳಿ ಹೋದರು ಎಂದು ಮುಖ ಇಳಿಬಿಟ್ಟು ಹೇಳಿದನು. ದೊಡ್ಡ ಪೆದ್ದ ಕಣೋ ನೀನು, ಯಾರಾದರೂ ಡ್ರಾಪ್ ಮಾಡ್ತೀನಿ ಅಂತ ಕರೀತಾರಾ? ಡ್ರಾಪ್ ಮಾಡ್ತೀನಿ ಅಂದರೆ ಈ ರೀತಿ ಬೇಡ ಎಂದು ನಿರಾಕರಿಸುತ್ತಾರೆ, ಮಾತಾಡಬೇಕು ಎಂದು ಕರೆಯಬೇಕಲ್ವಾ? ಆವಾಗ ಖಂಡಿತ ಆ ಹುಡುಗಿ ನಿನ್ನ ಜೊತೆ ಬರುತ್ತಿದ್ದಳು ಎಂದರು. ಆಹಾ, ಮಗನಿಗೆ ಎಂತೆಂಥ ಐಡಿಯಾ ಕೊಡ್ತಿದ್ದೀರಿ ನೋಡಿ ಎಂದು ವೈದೇಹಿ ಹೇಳಿದರೆ, ಹೌದು, ನನ್ನ ಮಗನಿಗೆ ನಾನೇ ಲವ್ ಗುರು, ಅವನಿಗೆ ತಿಳಿಯುವುದಿಲ್ಲ, ನಾನೇ ಟ್ರೈನಿಂಗ್ ಕೊಡಬೇಕು ಎಂದು ನಕ್ಕರು. ತನ್ನ ತಂದೆಯ ಮಾತಿಗೆ ಅನುರಾಗ್ ಕೂಡ ತುಟಿ ಅರಳಿಸಿದನು. ಮಗನಿಗೆ ಅಪ್ಪನೇ ಲವ್ ಗುರುವಂತೆ, ಎಂತಹ ಮಾತಾಡ್ತೀರಾ, ನಿಮ್ಮ ಮಾತು ಕೇಳಿದರೆ ಅಷ್ಟೇ, ನಾನು ಟೀ ಮಾಡ್ತೀನಿ ಎಂದು ಎದ್ದು ಅಡಿಗೆ ಮನೆ ಸೇರಿದರು ವೈದೇಹಿ. ಬೇಜಾರಾಗಬೇಡ ಬಿಡು ಅನು, ಇನ್ನೊಮ್ಮೆ ಸಿಕ್ಕಾಗ ಮಾತಾಡಬೇಕು ಎಂದು ನೇರವಾಗಿ ಹೇಳು. ಹಾಗೆ ತಡ ಮಾಡದೆ ನಿನ್ನ ಪ್ರೀತಿಯ ವಿಷಯವನ್ನು ಹೇಳು. ಆ ಹುಡುಗಿ ಒಪ್ಪಲಿಲ್ಲ ಎಂದರೆ ಅವಳಿಗೆ ಅಣ್ಣ ಇದ್ದಾನೆ ಎಂದು ಹೇಳಿದೆಯಲ್ಲ, ಅವನ ಜೊತೆ ನಾನೇ ನೇರವಾಗಿ ಮಾತಾಡ್ತೀನಿ, ನೀನೇನು ಯೋಚಿಸಬೇಡ, ಆ ಹುಡುಗಿಯೇ ನಮ್ಮ ಮನೆ ಸೊಸೆ ಎಂದು ನಾನು ನಿರ್ಧಾರ ಮಾಡಿ ಆಗಿದೆ ಎಂದು ಹೇಳುತ್ತಾ ಮಗನ ಬೆನ್ನು ತಡವಿದರು. Thanks ಅಪ್ಪ ಎಂದು ಕುಳಿತಲ್ಲಿಯೇ ಅವರನ್ನು ತಬ್ಬಿದನು. ಅಷ್ಟರಲ್ಲಿ ಮೂವರಿಗೂ ಟೀ ಹಿಡಿದು ಬಂದಂತಹ ವೈದೇಹಿ ಇಬ್ಬರಿಗೂ ಟೀ ಕೊಟ್ಟು ತಾವೊಂದು ಲೋಟ ಹಿಡಿದು ಅವರ ಎದುರಿಗೆ ಕುಳಿತು, ಅನು, ನಿಜವಾಗಿಯೂ ಆ ಹುಡುಗಿ ನಮ್ಮ ಮನೆಗೆ ಹೊಂದಿಕೊಳ್ಳುತ್ತಾಳ ಎಂದು ತಮ್ಮ ಭಯವನ್ನು ಮಗನ ಮುಂದೆ ಹಿಡಿದಿದ್ದರು. ಯಾಕಮ್ಮ ಹಾಗೆ ಕೇಳುತ್ತಿದ್ದೀಯಾ ಎಂದನು ಅನುಮಾನದಲ್ಲೇ. ಹಾಗಲ್ಲ ಕಣೋ, ತುಂಬ ಜನರ ಬಾಯಲ್ಲಿ ಕೇಳಿದ್ದೀನಿ, ತುಂಬ ಮನೆಯಲ್ಲಿ ನೋಡಿದ್ದೇನೆ. ಮದುವೆಯ ಮುಂಚೆ ಚೆನ್ನಾಗಿದ್ದ ಹುಡುಗಿಯರು ಮದುವೆಯಾದ ಮೇಲೆ ಅತ್ತೆ ಮಾವನನ್ನು ಮಾತನಾಡಿಸುವುದಿಲ್ಲವಂತೆ. ನಮ್ಮದು ಪುಟ್ಟ ಕುಟುಂಬ, ಬಂದವಳು ನಮ್ಮ ಮನೆಗೆ ಹೊಂದಿಕೊಂಡು ಹೋಗುತ್ತಾಳಾ ಎನ್ನುವ ಭಯ ನನ್ನಲ್ಲಿ ಯಾವಾಗಲೂ ಇದ್ದೇ ಇರುತ್ತದೆ ಎಂದರು ಬೇಸರದಲ್ಲಿ. ಅಮ್ಮ, ಒಂದು ವರ್ಷದಿಂದ ಅವರನ್ನು ನೋಡುತ್ತಿದ್ದೇನೆ, ತುಂಬ ಒಳ್ಳೆಯವರು. ಹಾಗಂತ ಹೊಂದಿಕೊಳ್ಳುತ್ತಾರೆ ಎಂದು 100% ಕೊಡಲು ಆಗುವುದಿಲ್ಲ. ಯಾಕಂದರೆ ಅವರು ಹೆಚ್ಚಿಗೆ ಯಾರ ಬಳಿಯೂ ಮಾತನಾಡುವುದನ್ನು ನಾನು ನೋಡಿಯೇ ಇಲ್ಲ. ಕೆಲಸದ ಬಗ್ಗೆ ಅದರ ಅದು ಕೂಡ ಎಷ್ಟು ಬೇಕೋ ಅಷ್ಟು ಮಾತ್ರ, ತುಂಬ ಮೌನಿ ಎಂದು ಕ್ಷೀಣ ಧ್ವನಿಯಲ್ಲಿ ಹೇಳಿದನು. ಅವನಿಗೂ ಕೂಡ ಅಪ್ಪ ಅಮ್ಮನಿಗೆ ಹೊಂದಿಕೊಂಡು ಹೋಗಬೇಕು ಎನ್ನುವ ಆಸೆ ಇದೆ.
ಅದಕ್ಕೆ ಅನು ಹೇಳ್ತಿರೋದು, ತುಂಬ ದಿನದಿಂದ ನನಗೂ ಇದೇ ಯೋಚನೆ ಕಾಡುತ್ತಿದೆ. ಹೇಗಿದ್ರೂ ನೀನು ನಿನ್ನ ಪ್ರೀತಿಯನ್ನು ಆ ಹುಡುಗಿಗೆ ಹೇಳಿಲ್ಲ. ಅದನ್ನು ಯಾಕೆ ಇಲ್ಲಿಗೆ ಕೈ ಬಿಡಬಾರದು? ಗಟ್ಟಿ ನಿರ್ಧಾರ ಮಾಡಿ ಹೇಳಿದರು. ಮಗನ ಆಸೆಗೆ ವಿರುದ್ಧವಾಗಿ ಅವರಿಗೂ ಹೋಗಲು ಇಷ್ಟ ಇಲ್ಲ. ಆದರೂ ತಮ್ಮ ಜೇನುಗೂಡಿನಂತಿರುವ ಪುಟ್ಟ ಸಂಸಾರಕ್ಕೆ ಯಾರಾದರೂ ಕಲ್ಲು ಹಾಕಿದರೆ ತಡೆಯುವ ಶಕ್ತಿ ಆ ತಾಯಿ ಹೃದಯಕ್ಕೆ ಇಲ್ಲ. ಇದು ವೈದೇಹಿಯೊಬ್ಬರ ಭಯ ಅಲ್ಲ, ಎಷ್ಟೋ ತಾಯಿಯಂದಿರ ಭಯ ಕೂಡ. ತಾಯಿಯ ಮಾತು ಕೇಳಿ ಅನುರಾಗ್ಗೆ ಆಘಾತವಾಯಿತು. ಎದ್ದು ಒಡನೆಯೇ ಏನು ಹೇಳ್ತಿದ್ದೀಯಾ ಅಮ್ಮ ಎಂದನು. ಮುಂದುವರಿಯುವುದು. ಧನ್ಯವಾದಗಳು.